ಸ್ನೇಹಿತರೆ, ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ದತ್ತಾಂಶಗಳ ನಿರ್ವಹಣೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 3.4ರಲ್ಲಿ ಬರುವ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫಿಕೇಷನ್ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ದತ್ತಾಂಶಗಳ ನಿರ್ವಹಣೆ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ 3.4ರ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 3.4ರಲ್ಲಿ ಬರ್ತಕ್ಕಂಥ ಮೊದಲನೆಯ ಪ್ರಶ್ನೆ, ಮುಂದಿನವುಗಳು ಖಚಿತವಾಗಿ ನಡೆಯುತ್ತವೆಯೇ ಅಥವಾ ಅಸಂಭವವೇ ಅಥವಾ ನಡೆಯಬಹುದು ಆದರೆ ಖಚಿತವಾಗಿ ಅಲ್ಲ ಎಂಬುದನ್ನು ತಿಳಿಸಿ ಎಂದರು. ಅಂದರೆ ಇಲ್ಲಿ ಸಂಭವನೀಯತೆಗೆ ಸಂಬಂಧಿಸಿದಂಥದ್ದು, ಖಚಿತ ಘಟನೆಗಳು ಅಖಚಿತ ಘಟನೆಗಳು ನಡೀತಾವ ಇಲ್ಲ, ಖಚಿತವಾಗಿ ಘಟನೆಗಳು ನಡೀತಾವನ್ನ ಅಥವಾ ಅಸಂಭವವೇ, ಖಚಿತವಾಗಿ ಅಲ್ಲ ಅಂತ ತಿಳಿಸೋದು. ಅಲ್ಲಿ ನೋಡಿ, ಒಂದನೇ ಪ್ರಶ್ನೆ, ನೀವು ನಿನ್ನೆಗಿಂತ ಇಂದು ಹಿರಿಯರು. ನೀವು ನಿನ್ನೆಗಿಂತ ಇಂದು ಹಿರಿಯರು. ಹೌದು, ಇದು ಖಚಿತ. ಯಾಕಂದ್ರೆ ನಾವು ನಿನ್ನೆಗಿಂತ ಇಂದು ಹಿರಿಯರು, ಯಾಕಂದ್ರೆ ನಿನ್ನೆ ದಿನಕ್ಕಿಂತ ಇವತ್ತು ಒಂದು ದಿನ ನಾವು ದೊಡ್ಡವರಾಗ್ತಾರೆ. ಹಂಗಾರಾಗಿ ನಾವು ಹೌದು, ಇದು ಖಚಿತ ಘಟನೆ, ಇದು ಖಚಿತವಾಗಿರ್ತಕ್ಕಂಥದ್ದು. ಯಾಕೆ ಎಂದೂ ಬದಲಾವಣೆ ಇಲ್ಲ, ಇದು ನಡೀತಕ್ಕಂಥ ಘಟನೆ, ನಡೆಯಬಹುದಾದ ಖಚಿತವಾಗಿರ್ತಕ್ಕಂಥ ಘಟನೆ ನಡೆಯಬಹುದು. ಆದರೆ ಒಮ್ಮೊಮ್ಮೆ ಇದು ನಡೆಯಬಹುದು, ಖಚಿತನೂ ಅಲ್ಲ, ಖಚಿತ ಅಲ್ಲ ಅಂತನೂ ಹೇಳ್ಬೋದು. ಅಲ್ಲ, ಇದು ಖಚಿತವಾಗಿರ್ತಕ್ಕಂಥ ಘಟನೆ ಅಂತ ಹೇಳಿದರು. ಇದು ಮಿಸ್ಟೇಕ್ ಆಗಿರ್ತಕ್ಕಂಥ ಘಟನೆ, ಇದು ತಪ್ಪಾಗಿರ್ತಕ್ಕಂಥ, ಇದು ಥರದಲ್ಲ, ಸಾರಿ, ಇದು ಹೌದು ಖಚಿತ. ಇನ್ನು ದಾಳವೊಂದನ್ನು ಎಸೆದಾಗ ಮೇಲಿನ ಸಂಖ್ಯೆ 8 ಬರ್ತದೆ. ದಾಳವನ್ನು ಎಸೆದಾಗ ಇದು 8 ಬರ್ತದೆ ಅಂತಂದ್ರೆ ದಾಳವೊಂದನ್ನು ಎಸೆದಾಗ ಮೇಲಿನ ಸಂಖ್ಯೆ 8 ಬರ್ತದೆ. ಇದು ಅಸಂಭವವಾಗಿರ್ತಕ್ಕಂಥ ಘಟನೆ. ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಇದು ಮೇಲಿಂದ ಮಿಸ್ಟೇಕ್ ಆಗಿದೆ, ಈ ಥರದೇ ಮುಂದುವರೆದ ಭಾಗ ಇಲ್ಲದ, ಇದನ್ನು ಬರೆದುಕೊಳ್ಬೇಕಾಗ್ತದೆ. ಇದು ಅಸಂಭವ, ನಡೆಯಬಹುದು, ಖಚಿತವಾಗಿ ಅಲ್ಲ. ನೆನ್ಪಿಟ್ಕೋರಿ, ನಡೆಯಬಹುದು, ಖಚಿತವಾಗಿ ಅಲ್ಲ ಅನ್ನೋದು ತಿಳ್ಕೊಬೇಕು. ಯಾಕಂದ್ರೆ ಒಂದು ದಾಳಕ್ಕೆ 6 ಮುಖ ಇರ್ತಾವೆ. ದಾಳವನ್ನು ಹಿಂಗೆ ಎಸೆದಾಗ ದಾಳದಲ್ಲಿ 8 ಮುಖಗಳು ಯಾವುದಾದ್ರೂ ಒಂದು ಮುಖ ಬೀಳ್ಬೋದು ಮೇಲ್ಭಾಗದಲ್ಲಿ. ಆದರೆ 8ನೇ ಬಿತ್ತಂದ್ರೆ ಅದು ನಡೆಯಬಹುದು, ಖಚಿತವಾಗಿ ಅಲ್ಲ. ಯಾಕೆ ಖಂಡಿತವಾಗಿ ಬೀಳ್ತೈತೆ ಅನ್ನೋ ಹೇಳಕ್ಕೆ ಬರಲ್ಲ, ನಡೆಯಬಹುದು. ಅದಕ್ಕೆ ಇದು ಅಸಂಭವವಾದ ಘಟನೆ ಆಗಿರ್ತದೆ.
ಇನ್ನು ಮುಂದಿನ ಟ್ರಾಫಿಕ್ ಲೈಟ್ನಲ್ಲಿ ಹಸಿರು ಕಾಣಿಸುವುದು, ಇದು ಮುಂದಿನ ಟ್ರಾಫಿಕ್ ಲೈಟ್ನಲ್ಲಿ ಹಸಿರು ಕಾಣಿಸುವುದು ನಡೆಯಬಹುದು, ಆದರೆ ಖಚಿತವಾಗಿ ಅಲ್ಲ. ನೆನಪಿಟ್ಟುಕೊಳ್ಳಿ, ನಡೆಯಬಹುದು ಆದರೆ ಖಚಿತವಾಗಿ ಅಲ್ಲ. ನಾಳೆ ಮೋಡ ಮುಸುಕಿದ ದಿನವಾಗಬಹುದು. ನಾಳೆ ಮೋಡ ಮುಸುಕಿದ ದಿನ ಆಗಬಹುದು. ನೋಡ್ರಿ, ಇದು ಖಚಿತವಾಗಿ ನಾಳೆ ಮೋಡ ಬರ್ತದಂತ ನಾವು ಹೇಳಕ್ಕೆ ಬರಲ್ಲ, ಅದನ್ನು ನಡೆಯಬಹುದು, ಆದ್ರೆ ಖಚಿತವಾಗಿ ಅಲ್ಲ. ನೆನಪಿಟ್ಕೊಳ್ಳಿ, ಖಚಿತವಾಗಿ ಅಲ್ಲ. ಯಾಕೆ ನಾಳೆ ಮೋಡ ಬರ್ಬೋದು, ಬರದೇ ಇರಬಹುದು. ಎರಡನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ಪ್ರತಿಯೊಂದರ ಮೇಲೆ 1ರಿಂದ 6 ಸಂಖ್ಯೆಗಳಿಂದ ಗುರುತಿಸಿರುವ 6 ಗೋಲಿಗಳಿವೆ. ಒಂದು ಪೆಟ್ಟಿಗೆಯೊಳಗೆ 1ರಿಂದ 6 ಸಂಖ್ಯೆ ಬರ್ತಕ್ಕಂಥ ಗೋಲಿಗಳದಾವು. ಅಂದ್ರೆ ಸಂಖ್ಯೆ 2 ಇರುವ ಒಂದು ಗೋಲಿಯನ್ನು ತೆಗೆಯುವ ಸಂಭವನೀಯತೆ. ನೋಡ್ರಿ, ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿ ಸಂಭವನೀಯತೆಯನ್ನು ಕಂಡುಹಿಡಿಬೇಕಾದ್ರೆ ಒಟ್ಟು ಗೋಲಿಗಳು ಎಷ್ಟದಾವ ನೋಡ್ರಿ, 1, 2, 3, 4, 5, 6 ಅಂತ ಬರ್ತಕ್ಕಂಥ 6 ಗೋಲಿಗಳದಾವು. ಹಂಗಾರೆ ಒಟ್ಟು ಸಾಧ್ಯತೆಗಳ ಒಟ್ಟು ಸಂಖ್ಯೆ ಏನಾಗ್ತದಂದ್ರೆ 6 ಆಗ್ತದ. ಹಂಗಾರೆ ಇಲ್ಲಿ ಸಂಖ್ಯೆ 2 ಬರ್ತಕ್ಕಂಥ ಗೋಲಿಯ ಸಂಭವನೀಯತೆ, ಸಂಖ್ಯೆ ಇದರಲ್ಲಿ 2 ಇರೋದು ಒಂದ ಅದ. ಹಂಗಾರೆ ಅಪೇಕ್ಷಿತ ಘಟನೆಗಳ ಸಂಖ್ಯೆ ಕೇವಲ ಒಂದಾಗ್ತದ. ಹಂಗಾರೆ ಸಂಭವನೀಯತೆ is equal to ಏನಾಗ್ತದ್ರೆ ಅಪೇಕ್ಷಿತ ಘಟನೆಗಳ ಸಂಖ್ಯೆ ಡಿವೈಡ್ ಬೈ ಸಾಧ್ಯತೆಯ ಒಟ್ಟು ಸಂಖ್ಯೆ ಆಗ್ತದೆ. ಅದರಿಂದ ಸಂಭವನೀಯತೆ ಈಕ್ವಲ್ ಟು ಆರನೆಯ ಒಂದು ಆಗ್ತದೆ, ಅದರ 1 ಡಿವೈಡ್ ಬೈ 6 ಆಗ್ತದೆ. ಇನ್ನು ಸಂಖ್ಯೆ 5 ಇರುವ ಒಂದು ಗೋಲಿಯನ್ನು ತೆಗೆಯುವ ಸಂಖ್ಯೆ ಸಂಭವನೀಯತೆಯನ್ನು ಕಂಡುಹಿಡಿಬೇಕು. ನೋಡ್ರಿ, ಸಂಖ್ಯೆ 5 ಇರ್ತಕ್ಕಂಥ ಗೋಲಿ ಒಂದು ಗೋಲಿಯನ್ನು ತೆಗೆಯುವ ಸಂಭವನೀಯತೆ ಅಂದಾಗ ಸಂಭವನೀಯತೆ ಈಕ್ವಲ್ ಟು ಅಪೇಕ್ಷಿತ ಘಟನೆಗಳ ಸಂಖ್ಯೆ. ಅಂದ್ರೆ ಒಟ್ಟು ಗೋಲಿಗಳು ಎಷ್ಟದಾವು, ಸಾಧ್ಯತೆ ಒಟ್ಟು ಗೋಲಿಗಳು 6. ಯಾಕೆ 1, 2, 3, 4, 5, 6 ಸಂಖ್ಯೆ ಬರ್ದಾರ, ಒಟ್ಟು ಸಾಧ್ಯತೆಗಳು 6. ಆದ್ರೆ 5 ಬರ್ತಕ್ಕಂಥ ಗೋಲಿ ಒಂದೇ ಒಂದಿರೋದ್ರಿಂದ ಅಪೇಕ್ಷಿತ ಘಟನೆಗಳ ಸಂಖ್ಯೆ 6 ಆಗ್ತದೆ. ಅವಾಗ ಸಂಭವನೀಯತೆ ಆರನೆಯ ಒಂದು ಆಗ್ತದೆ. ಇನ್ನು ಯಾವ ತಂಡ ಆಟವನ್ನು ಪ್ರಾರಂಭಿಸಬೇಕು ಎಂದು ನಿರ್ಧರಿಸಲು ಒಂದು ನಾಣ್ಯವನ್ನು ಚಿಮ್ಮಲಾಗಿದೆ. ನಿಮ್ಮ ತಂಡ ಪ್ರಾರಂಭಿಸುವ ಸಂಭವನೀಯತೆ ಎಷ್ಟು ಅಂತ ಕೇಳಿದಾರೆ. ನೋಡ್ರಿ, ಒಂದು ನಾಣ್ಯ ಅಂದಾಗ ಒಂದು ನಾಣ್ಯಕ್ಕೆ ಎಷ್ಟು ಮುಖಗಳಿರ್ತಾವು? 2 ಮುಖಗಳಿರ್ತಾವು. ಹೆಡ್ ಆ್ಯಂಡ್ ಟೇಲ್ ಅಂತ ಕರಿತಾವು. ಹೆಡ್ ಅಂದ್ರೆ ಶಿರ ಅಂತ ಕರಿತಾವು, ಇನ್ನೊಂದು ಟೇಲ್ ಅಂದ್ರೆ ಪುಚ್ಚ ಅಂತ ಕರಿತಾವು. ಏನು ಕರಿತಾವು? ಪುಚ್ಚ. ಒಂದು ನಾಣ್ಯಕ್ಕೆ ಏನಿರ್ತಾವು? 2 ಮುಖಗಳು, ಶಿರ ಮತ್ತು ಪುಚ್ಚ, ಹೆಡ್ ಆ್ಯಂಡ್ ಟೇಲ್. ಅಂದರೆ ಒಟ್ಟು ಸಾಧ್ಯತೆಗಳು ಎಷ್ಟು ನಾಣ್ಯಕ್ಕೆ ಇರ್ತಕ್ಕಂಥದ್ದು ಅಂದರೆ ಎರಡೇ ಸಾಧ್ಯತೆ, ಒಂದು ಹೆಡ್ಡು ಇನ್ನೊಂದು ಟೇಲು. ಒಟ್ಟು ಸಾಧ್ಯತೆಗಳ ಒಟ್ಟು ಸಂಖ್ಯೆ ಕೇವಲ ಎರಡು ಸಾಧ್ಯತೆ ಇರ್ತವೆ. ಹಂಗಾರೆ ಒಂದು ನಾಣ್ಯವನ್ನು ನಾವು ಚಿಮ್ಮಿದಾಗ ತಂಡ ಬರ್ತಕ್ಕಂಥ ಸಂಭವನೀಯತೆ ತೆಗೆದಾರೆ ನೋಡ್ರಿ. ಒಂದು ನಾಣ್ಯ ಚಿಮ್ಮಿದು ಹೆಡ್ ತೆಗಿ ಬಿಡ್ಕೊಂಡಾಗ ಹೆಡ್ ಬೀಳಲ್ಲ ಅಥವಾ ಬೀಳ್ಬೋದು, ಟೇಲ್ ಅಂತ ಬಿಡ್ಕೊಂಡಾಗ ಟೇಲ್ ಬೀಳ್ಬೋದು ಅಥವಾ ಹೆಡ್ ಬೀಳ್ಬೋದು, ಯಾವ್ದಾದ್ರು ಒಂದು ಬೀಳ್ಬೋದು. ಹಂಗಾರೆ ಎರಡು ಸಾಧ್ಯತೆಗಳಲ್ಲಿ ಒಂದು ಸಾಧ್ಯತೆ ಸಾಧ್ಯ ಇರ್ತದೆ. ಎರಡು ಸಾಧ್ಯತೆ ಏಕಾಲದಲ್ಲಿ ಎರಡು ಬೀಳಕ್ಕೆ ಸಾಧ್ಯ ಇಲ್ಲ, ಟೇಲು ಎರಡು ಏಕಕಾಲದಲ್ಲಿ ಬೀಳಕ್ಕೆ ಸಾಧ್ಯ ಇಲ್ಲ. ಯಾವ್ದಾದ್ರು ಒಂದು ನಾಣ್ಯ ಚಿಮ್ಮಿದಾಗ ಯಾವ್ದಾದ್ರು ಒಂದು ಸಾಧ್ಯತೆ ಬರ್ತದೆ. ಆದ್ದರಿಂದ ಸಂಭವನೀಯತೆ is equal to ಅಪೇಕ್ಷಿತ ಘಟನೆಗಳ ಸಂಖ್ಯೆ ಡಿವೈಡ್ ಬೈ ಸಾಧ್ಯತೆ ಒಟ್ಟು ಸಂಖ್ಯೆ ಅಂದರೆ ಎರಡನೆಯ ಒಂದು ಆಗ್ತದೆ. ಸಂಭವನೀಯತೆ ಎರಡನೆಯ ಒಂದು ಆಗ್ತದೆ. ಇಷ್ಟು ಅಭ್ಯಾಸ 3.4ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ 7ನೇ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ದಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.